ನಮಸ್ತೆ ಸ್ನೇಹಿತರೆ, welcome to Sushmitha's kitchen. ನಾವು ಈಗ ತರಕಾರಿ ಉಪ್ಪಿಟ್ಟು, ಬಿಸಿ ಬಿಸಿಯಾಗಿ ತರಕಾರಿ ಉಪ್ಪಿಟ್ಟು ಮಾಡೋಣ. ಅದಕ್ಕೆ ಬೇಕಾಗಿರೋದು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಟೊಮೆಟೊ ಹಾಗೂ ತರಕಾರಿಗಳು. ರವೆ ನಾನು ಹುರಿದಿಟ್ಕೊಂಡಿದ್ದೀನಿ ಫಸ್ಟೇ. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಬಾಂಡಿ ಕಾಯಲಿಟ್ಟು ಸಿಮ್ಮಲ್ಲಿ ಇವಾಗ ಮಾಡಿ ಸಿಮ್ ಮಾಡೋಣ. ನೆಕ್ಸ್ಟ್ ಈಗ ಸಾಸಿವೆ ಹಾಕ್ತೀನಿ. ಯಾಕೆ ಅಂದರೆ ಇದೊಂದು ಸಾಸಿವೆ ಎಣ್ಣೆ ಹಾಕಿದ್ಮೇಲೆ ಸಾಸಿವೆ ಹಾಕಿದ್ರೆ ಚಿಟಪಟ ಅಂತ ಎಗ್ರುತ್ತೆ, ಇದು ಅಷ್ಟೊಂದು ಎಗ್ರಲ್ಲ. ಅದಕ್ಕೋಸ್ಕರ ಫಸ್ಟೇ ನಾನು ಸಾಸಿವೆ ಹಾಕ್ಕೋತೀನಿ. ಸಾಸಿವೆ ಲೈಟಾಗಿ ರೋಸ್ಟ್ ಆದಮೇಲೆ ಎಣ್ಣೆ ಹಾಕ್ಕೋತೀನಿ. ಇದು ಎಣ್ಣೆ ಹಾಕ್ಕೊಳಲ್ವ, ಸಾಸಿವೆ ಎಲ್ಲ ಚಿಟಪಟ ಅಂದಾಗಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು. ನಂತರ ಜೀರಿಗೆ ಹಾಕ್ಕೋತೀನಿ, ಒನ್ ಟೇಬಲ್ ಸ್ಪೂನ್ ಜೀರಿಗೆ. ಆ ನಂತರ ಕಡಲೆಬೇಳೆ ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಕಡಲೆಬೇಳೆ ಫ್ರೈ ಆದ ನಂತರ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಕಡಲೆಬೇಳೆ ಕೆಂಪು ರೋಸ್ಟ್ ಆಗಿರಬೇಕು, ಆಗ ಅದು ತಿನ್ನುವಾಗ ಬಾಯಿಗೆ ಸಿಗುತ್ತೆ. ಈಗ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಈರುಳ್ಳಿ ಹಾಕ್ಕೋತಾ ಇದ್ದೀನಿ, ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಕೆಂಪುಗೆ ಆಗೋವರೆಗೂ ಫ್ರೈ ಮಾಡಬೇಕು. ಕೆಂಪುಗೆ ಬೇಗ ಫ್ರೈ ಆಗಬೇಕು ಅಂದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಚೂರು ಉಪ್ಪು ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಉಪ್ಪು ಹಾಕಿ ಚೆನ್ನಾಗಿ ತಿರ್ಸ್ಕೊಟ್ಮೇಲೆ ಚೆನ್ನಾಗಿ ಈರುಳ್ಳಿ ಫ್ರೈ ಆಗುತ್ತೆ. ನೋಡಿ, ಈರುಳ್ಳಿ ಫ್ರೈ ಆಗ್ತಾಯಿದೆ. ನಾನು ಸ್ವಲ್ಪ ಬಣ್ಣ ಬಿಡಬೇಕು. ಆನಂತರ ಟೊಮೆಟೊ ಸೇರಿಸ್ಕೊಳ್ಳೋಣ. ಫ್ರೈ ಆಗಿದೆ ಈಗ ಈರುಳ್ಳಿ. ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ಈಗ ಟೊಮೆಟೊನೂ ಅಷ್ಟೇ ಮೆತ್ತಗಾಗಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ.
ನಿಮಗೆ ಟೊಮೆಟೊ ಲೈಕ್ ಆಗಲ್ಲ ಅನ್ನೋರು ಲಾಸ್ಟಲ್ಲಿ ಎಲ್ಲ ಆದ ನಂತರ ಆಫ್ ಮಾಡ್ತೀರಿ ಅನ್ನೋವಾಗ ನಿಂಬೆಹಣ್ಣು ಸೇರಿಸ್ಕೋಬೋದು, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಲ್ಲ ನಮ್ಮ ಟೊಮೆಟೊನ ಲೈಕ್ ಆಗುತ್ತೆ ಅನ್ನೋದಾದರೆ ಟೊಮೆಟೊನ ಹಾಕ್ಕೋಬೋದು. ಆ ಟೊಮೊಟೊನ ಅಷ್ಟೇ ಫುಲ್ ಮೆತ್ತಗಾಗಬೇಕು. ಹಾಗೆ ಬಿಟ್ಟರೆ ತಳ ಅಂಟುತ್ತೆ, ಆಗಾಗ ಕೈ ಆಡಿಸ್ತಾ ಇರಬೇಕು. ನೋಡಿ ಟೊಮೆಟೊ ಬೇಯ್ತಾ ಇದೆ, ಆಲ್ಮೋಸ್ಟ್ ಮೆತ್ತಗಾಗಿದೆ. ನೋಡಿ ಮೆತ್ತಗಾಗಿದೆ ಅಲ್ವಾ. ಈ ಈ ಹಂತದಲ್ಲಿ ನಾವು ಹಚ್ಚಿಟ್ಕೊಂಡಿರೋ ತರಕಾರಿ ನಿಮ್ಗೆ ಎಷ್ಟು ಬೇ ಯಾವ ಪ್ರಮಾಣದಲ್ಲಿ ಬೇಕೋ, ಜಾಸ್ತಿ ತರಕಾರಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ನಮಗೆಲ್ಲ ಲೈಟಾಗೆ ಬೇಕು ಅಂದರೆ ಲೈಟಾಗಿ ಹಾಕ್ಕೋಬೋದು. ನಾನು ಒಂದು ಪ್ಲೇಟಲ್ಲಿ ಹಚ್ಚಿಟ್ಕೊಂಡಿದ್ದೀನಿ, ಅಷ್ಟು ತರಕಾರಿ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಯಾವ ತರಕಾರಿ ಬೇಕೋ ಅದು ಹಾಕ್ಕೋಬೋದು. ನಾನು ಬೀನ್ಸ್, ಕ್ಯಾರೆಟ್, ಎಲೆಕೋಸು ಅದೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ ಸಬ್ಸಿಗೆ ಸೊಪ್ಪು, ಅದನ್ನು ಹಾಕ್ಕೋಬೋದು. ಸಬ್ಸಿಗೆ ಸೊಪ್ಪು ಇಲ್ಲ ಸಬ್ಬಕ್ಕಿ ಸೊಪ್ಪು ಅಂತ ಕರೀತಾರೆ, ಅದನ್ನು ಹಾಕ್ಕೋಬೋದು, ಅದು ಒಳ್ಳೆಯ ಫ್ಲೇವರ್ ಕೊಡುತ್ತೆ. ಈಗ ಉಪ್ಪು ಸೇರಿಸ್ಕೋಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕಾಗಿರುತ್ತೆ. ಆಗಲೇ ಒಂದು ಸ್ವಲ್ಪ ಹಾಕಿರ್ತೀರಲ್ಲ, ಈಗ ಎಷ್ಟು ಬೇಕೋ ಅಷ್ಟು ರುಚಿಗೆ ನೋಡಿಕೊಂಡು ಬಾಡಿಸ್ಕೋಬೇಕಾಗುತ್ತೆ. ಯಾಕಂದರೆ ಆ ಉಪ್ಪು ತರಕಾರಿಗೆ ಹಿಡಿಬೇಕಲ್ವ, ಅಂತ ಅದಕ್ಕೋಸ್ಕರ. ಇದೂ ಅಷ್ಟೇ ಒಂದು ಅರ್ಧಂಬರ್ಧ ಫ್ರೈ ಆಗಬೇಕಿದ್ರೆ ಎಣ್ಣೆಯಲ್ಲೇ ಫ್ರೈ ಆದಷ್ಟು ಒಳ್ಳೆ ಟೇಸ್ಟ್ ಕೊಡುತ್ತೆ, ಮತ್ತು ನಿಮಗೆ ಬೇಗನೂ ಇದಾಗುತ್ತೆ. ನೋಡಿ ಚೆನ್ನಾಗಿ ಈ ಥರ ಬಾಡಿಸ್ಕೊತಾ ಇರಬೇಕು. ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮೂರೂ ನಾನು ಪೇಸ್ಟ್ ಹಚ್ಚಿ ಹಾಕೋದಕ್ಕಿಂತ ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ. ಫ್ಲೇವರು ಅಷ್ಟೇ, ಟೇಸ್ಟು ಅಷ್ಟೇ. ಮತ್ತು ಮಕ್ಕಳು ಮೆಣಸಿನ್ಕಾಯಿ ಸಿಕ್ಕಿದ್ರೆ ಬಾಯಲ್ಲಿ ಖಾರ ಅದು ಇದು ಅಂತಾರಲ್ಲ, ಹಿಂಗೆ ಮಾಡಾಕಿದ್ರೆ ಯಾರೂ ಏನೂ ಹೇಳಲ್ಲ, ಚೆನ್ನಾಗಿದೆ, ಮತ್ತು ಯಾರೂ ಪಕ್ಕಕ್ಕೆ ಕಾದಿಡಲ್ಲ. ಈಗ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ಆದ ನಂತರ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾಗಿದೆ ಅದು ಎಲ್ಲ. ಈಗ ಅರಿಶಿನ ಹಾಕೋಣ ಇದಕ್ಕೆ. ನಿಮ್ಗೆ ಬೇಕು ಅಂದರೆ ಅರಿಶಿನ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನನಗೆ ಹಳದಿ ಉಪ್ಪಿಟ್ಟು ಅಂದ್ರೇ ಇಷ್ಟ, ಅದಕ್ಕೋಸ್ಕರ ಅರಿಶಿನ ಹಾಕ್ಕೋತಾ ಇದ್ದೀನಿ. ಮತ್ತು ಮಕ್ಕಳು ಅಷ್ಟೇ ಕಲರ್ಫುಲ್ಲಾಗಿದೆ ಅಂತ ತಿಂತಾರೆ. ವೈಟ್ ಅಂದರೆ ಯಾರೂ ಅಷ್ಟೊಂದು ಇದು ಮಾಡಲ್ಲ, ಕಲರ್ಫುಲ್ಲಾಗಿರುತ್ತೆ ಅಂತ ಹಾಕಿದ್ದೀನಿ. ಇದು ಹಾಕಿ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಹಸಿ ಹಳದಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಆದ ನಂತರ ತರಕಾರಿ ಬೆಂದಿರುತ್ತೆ ನೋಡಿ. ನೀರು ಹಾಕ್ಕೋತಾ ಇದ್ದೀನಿ ಇವಾಗ. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಪ್ರಮಾಣದಲ್ಲಿ ಬೇಕು ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೋಬೇಕಾಗುತ್ತೆ.
ನಾನು ಇದು ಆಲ್ಮೋಸ್ಟ್ ಒಂದು ಐದರಿಂದ ಆರು ಜನಕ್ಕೆ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಾಲು ಒಂದೂವರೆ ಲೀಟ್ರು ನೀರು ಹಾಕ್ತಾಯಿದ್ದೀನಿ. ನಿಮಗೆ ಒಂದಿಬ್ರಿಗಾದರೆ ಕಾ ಒಂದು ಕಾಲು ಲೀಟ್ರು ನೀರಾದರೆ ಓಕೆ. ಆ ಥರ ಕಾಲು ಲೀಟ್ರು ಇಲ್ಲ ಅರ್ಧ ಲೀಟ್ರು ನೀರಾದರೆ ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ಹಾಕಬೇಕಾಗುತ್ತೆ. ತೆಳ್ಳಗೆ ಬೇಕಾ, ಒಂದು ಸ್ವಲ್ಪ ಗಟ್ಟಿಗೆ ಬೇಕಾ, ಇಲ್ಲ ಉದ್ರು ಉದ್ರಂಗಿರಬೇಕಾ. ನಾನು ಆಲ್ಮೋಸ್ಟ್ ಒಂದು ಸ್ವಲ್ಪ ಮೀಡಿಯಮಾಗಿ, ಜಾಸ್ತಿ ತೆಳ್ಳಗಲ್ಲ, ಜಾಸ್ತಿ ಉದುರುದ್ರಂಗೂ ಇಲ್ಲ, ಮೀಡಿಯಮ್ಮಾಗಿ ಇರೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಮತ್ತು ಇದು ರವೆ ಬಿಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈ ಹಂತದಲ್ಲಿ ಇನ್ನೂ ಒಂದು ಸ್ವಲ್ಪ ಉಪ್ಪು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಆಗಲೇ ಒಂದು ಸ್ವಲ್ಪ ಸೇರಿಸಿದ್ರಲ್ವ ಉಪ್ಪು, ಈಗ ಇನ್ನೊಂದು ಸ್ವಲ್ಪ ಸೇರಿಸ್ಬೇಕಾಗುತ್ತೆ. ಇದರಲ್ಲಿ ಏನು ನೀರು ಬೇಯುವಾಗ ತರಕಾರಿ ಅಥವಾ ನೀರು ಏನು ಬೇಯುವಾಗ ಇರುತ್ತಲ್ಲ, ಆವಾಗ ಒಂಚೂರು ಉಪ್ಪು ಜಾಸ್ತಿ ಒಂದು ಸ್ವಲ್ಪ ಜಾಸ್ತಿ ಇರಬೇಕಾಗುತ್ತೆ. ಯಾಕಂದರೆ ರವೆ ಬಿಟ್ಟ ಮೇಲೆ ಎಲ್ಲ ರವೆ ಹೀರ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ ಉಪ್ಪು ಒಂದು ಸ್ವಲ್ಪ. ಮತ್ತು ಒಂಚೂರು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಮಾಮೂಲಿ ಮೆಣಸಿನ್ಕಾಯಿ ಇದು ಮಾಡೋದಕ್ಕೂ ಚಿಲ್ಲಿ ಪೌಡರ್ ಯಾವುದಕ್ಕೆ ಆಗಲಿ ಒಂಚೂರು ಚಿಲ್ಲಿ ಪೌಡರ್ ಸೇರಿಸಿದ್ರೆ ಆ ರುಚಿನೇ ಬೇರೆ ಇರುತ್ತೆ. ಒಂಚೂರು ಸಕ್ಕರೆ ನಿಮ್ಗೆ ಬೇಕು ಅಂದರೆ ಸಕ್ಕರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದಾಗುತ್ತೆ. ನಾನು ಸಕ್ಕರೆ ಸುಮ್ಮನೆ ಒಂದೆರಡು ಕಾಳಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ತಿರುಗಿಸ್ಕೊಡಿ ನಟ್ ಮತ್ತು ತಟ್ಟೆ ಮುಚ್ಚಿಕೊಡಿ. ನೋಡಿ, ಬೆಂದಿದೆ ತರಕಾರಿ ಎಲ್ಲ ಬೆಂದಿದೆ ಆಲ್ರೆಡಿ. ನೋಡಿಸ್ತಾ ಇದೆ ನೋಡಿ ತರಕಾರಿ. ಮೇನ್ ಅದರಲ್ಲಿ ಬೇಯಬೇಕಾಗಿರೋದು ಕ್ಯಾರೆಟ್. ಕ್ಯಾರೆಟ್ ಬೆಂದಿದೆ ಅಂದರೆ ಆಲ್ಮೋಸ್ಟ್ ಎಲ್ಲರೂ ತರಕಾರಿ ಬಂದಿರುತ್ತೆ. ಈಗ ರವೆ ಬಿಡೋಣ. ಸ್ವಲ್ಪ ಸ್ವಲ್ಪನೇ ರವೆ ಬಿಡಬೇಕಾಗುತ್ತೆ. ಚೆನ್ನಾಗಿ ಕುದ್ದಿದ್ದಾಗಿದೆ ಅಲ್ಲ, ರವೆ ಸ್ವಲ್ಪ ಸ್ವಲ್ಪ ಬಿಟ್ಟು ನೋಡಿ ಈ ಥರ ಬಿಟ್ಕೊಂಡಿದ್ದೀನಿ. ಇಷ್ಟು ಪ್ರಮಾಣದಲ್ಲಿರೋ ಅಷ್ಟೊತ್ತಿಗೆ ಆಫ್ ಮಾಡಬೇಕಾಗುತ್ತೆ. ನೋಡಿ ಬೆ ಬೇಯ್ತಾ ಇದೆ ನೋಡಿ. ಸಿಮ್ಮಲ್ಲಿ ಈ ಪ್ರಮಾಣದಲ್ಲಿರುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕಾಗುತ್ತೆ ಮೇಲೆಲ್ಲ. ಒನ್ ಟೇಬಲ್ ಸ್ಪೂನ್ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಮುಚ್ಚಿಡಬೇಕಾಗುತ್ತೆ. ಆವಾಗ ಸಿಮ್ಮಲ್ಲಿಟ್ಟು ಮುಚ್ಚಿಡಬೇಕಾಗುತ್ತೆ. ಆವಾಗ ಆ ಬಿಸಿಗೆ ಎಲ್ಲ ರವೆ ಎಲ್ಲ ಜಾಸ್ತಿ ಉರಿಕಿದ್ರೆ ಏನಾಗುತ್ತೆ, ತಳ ಅಂಟ್ಬಿಡುತ್ತೆ. ಹಾಗಾಗಿ ಸಿಮ್ಮಲ್ಲಿಕ್ಕಿ ಮುಚ್ಚಿಟ್ಟು ಒಂದೆರಡು ನಿಮಿಷ ಆಫ್ ಮಾಡಿದ್ರೆ ತಟ್ಟೆ ಮುಚ್ಚಿಕ್ಕಿ ಅದರ ನೋಡಿ ಈ ಥರ ಆಗುತ್ತೆ. ಸಿಮ್ಮಲ್ಲಿಕ್ಕಿ ಮುಚ್ಚಿಟ್ಟರೆ ಉಪ್ಪಿಟ್ಟು ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ರೆಡಿಯಾಗಿದೆ. ಇದಕ್ಕೆ ಇದಕ್ಕೆ ನಾನು ಕೊತ್ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಕೊಬ್ಬರಿ ತುರಿ ಹಾಕಿ ತಿರ್ಗಿಸ್ಕೊಟ್ರೆ ಬಿಸಿ ಬಿಸಿಯಾದ ತರಕಾರಿ ಉಪ್ಪಿಟ್ಟು ರೆಡಿ, ರೆಡಿ ಟು ಟೇಸ್ಟ್.
ಟೇಸ್ಟ್. ವಾವ್, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಇನ್ನು ತಿನ್ನೋವಾಗ ನೋಡಿ, ತಟ್ಟೆಗೆ ಸರ್ವ್ ಮಾಡಿದ್ದೀನಿ. ಬಿಸಿ ಬಿಸಿಯಾದ ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು ಎಲ್ಲರಿಗೂ ಇಷ್ಟ ಆಗುತ್ತೆ. ಮೇಲೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ತಿಂತಾಯಿದ್ರೆ ಆಹಾ, ಇನ್ನೂ ತಿನ್ನೋಣ ಅನಿಸುತ್ತೆ. ಯಾರು ಉಪ್ಪಿಟ್ಟು ಬೇಡ ಅಂತಾರೋ ಅವರು ಕೂಡ ಬೇಕು ಬೇಕು ಅನ್ನೋಷ್ಟು ರುಚಿಕರವಾಗಿರುತ್ತೆ. ಟೇಸ್ಟ್ ಮಾಡೋಣ ಹೇಗಿರುತ್ತೆ ಅಂತ. ಬಿಸಿ ಇರುತ್ತೆ ಅಲ್ವಾ, ಸ್ವಲ್ಪ ತಗೋತಾ ಇದ್ದೀನಿ. ವಾವ್, ಸೂಪರಾಗಿದೆ. ವಾವ್, ನಾನು ಉಪ್ಪಿಟ್ಟೇ ಲೈಕ್ ಮಾಡಲ್ಲ, ಬಟ್ ಈ ಥರ ಮಾಡಿದ್ರೆ ನಾನಂತೂ ಮಿಸ್ ಮಾಡ್ಕೊಳ್ಳಲ್ಲ, ಯಾವತ್ತೂ ಅಷ್ಟೇ ಮಿಸ್ ಮಾಡ್ಕೊಳ್ಳೋಕ್ಕೋಗಲ್ಲ. ನೀವು ಟ್ರೈ ಮಾಡ್ತೀರಲ್ವಾ? ಟ್ರೈ ಮಾಡಿ ತಿಳಿಸಿ. ಸೂಪರ್. ಆಹಾ, ನಾನು ಇದು ಖಾಲಿ ಮಾಡ್ತೀನಿ.